ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಜಸ್ಟ್ 4 ಗ್ರಾಮ್ಸ್ ಅಲ್ಲಿ ಒಂದು ಲೈಟ್ ವೇಟ್ ಮುತ್ತಿನ ಪರ್ಲ್ ಡ್ರಾಪ್ ಇಯರಿಂಗ್ಸ್. ತುಂಬಾನೇ ಕ್ಯೂಟ್ ಆಗಿದೆ ಅಲ್ವಾ design? Small double peacock design ಮಧ್ಯ ಒಂದು ಲೀಫ್ ಪ್ಯಾಟರ್ನ್ ರೂಬೀಸ್ ನ ಹಾಕಿರುವಂತದ್ದು. ಈ ಒಂದು ಓಲೆನ ಸಿಂಪಲ್ ಆಗಿ ಪರ್ಲ್ ನೆಕ್ಲೆಸ್ ಜೊತೆ ಸ್ಯಾರೀಸ್ ಮೇಲೆ ಸ್ಟೈಲ್ ಮಾಡಬಹುದು. ಹಾಗೆ ಈ ಡಿಸೈನ್ ನೋಡಿ, ಹಾರ್ಟ್ ಶೇಪ್ ಪ್ಯಾಟರ್ನ್ ಅಲ್ಲಿ ಲಕ್ಷ್ಮಿ ಕಾಸಿನ ಓಲೆ ವಿತ್ ಸ್ಮಾಲ್ ರೆಡ್ ಸ್ಟೋನ್ಸ್. ತುಂಬಾನೇ ಯೂನಿಕ್ ಆಗಿ ಕಾಣಿಸುತ್ತೆ. ಡೈಲಿ ವೇರ್ ಅಥವಾ ಫಂಕ್ಷನ್ಸ್ಗೂ ಕೂಡ ವೇರ್ ಮಾಡಬಹುದು. ಇದರ ವೆಯ್ಟ್ ನೋಡೋದಾದ್ರೆ 2 ಗ್ರಾಮ್ 400 ಮಿಲಿ ಇದೆ. ಸೂಪರ್ ಕ್ಯೂಟ್ ಆಗಿರುವಂತಹ ಮುತ್ತಿನ ಓಲೆ ಗ್ರೇಪ್ಸ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ತುಂಬಾನೇ ನೀಟ್ ಆಗಿ ಒಂದು ಕ್ಲಾಸಿ ಲುಕ್ ಅನ್ನು ಕೊಡುವಂತಹ ಡಿಸೈನು. ಜಸ್ಟ್ 1.5ರಿಂದ 2 ಗ್ರಾಮ್ ಅಲ್ಲಿ ಮಾಡಿಸ್ಕೋಬಹುದು. ಹಾಗೆ ನಿಮಗೆ coral, black beads and jade beads ಅಲ್ಲೂ ಕೂಡ ಕಸ್ಟಮೈಸೇಷನ್ ಅವೈಲಬಲ್ ಇದೆ. ಪ್ಯೂರ್ 92.5 ಸಿಲ್ವರ್ ನಲ್ಲಿ ಚಾಂದ್ಬಾಲಿ earrings rich antique gold polish ಜೊತೆಗೆ ಲೀಫ್ ಶೇಪ್ ಅಲ್ಲಿ ಸಿಂಪಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಸೊ ಅಷ್ಟು ಹೆವಿಯಾಗಿ ಕೂಡ ಕಾಣಿಸಲ್ಲ ಡಿಸೈನು. ಓಲೆ ಪ್ಯಾಟರ್ನ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಟ್ರೆಡಿಷನಲ್ ಲುಕ್ಗೆ ಸೂಟಬಲ್ ಆಗುವಂತಹ ಒಂದು ಓಲೆ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ಓಲೆ ನಾವಿಲ್ಲಿ ನೋಡ್ತಾ ಇರೋದು ವೆರಿ ಬ್ಯೂಟಿಫುಲ್ ಆಗಿರುವಂತಹ ಫ್ಲವರ್ ಡಿಸೈನ್ ಸ್ಟಡ್ಸು. ಡಿಸೈನ್ ಅಂತೂ ಎಲಿಗೆಂಟ್ ಆಗಿದೆ. ಸುತ್ತ ಟೈನಿ ಗ್ರೀನ್ ಬೀಡ್ಸ್ ಕೊಟ್ಟು ಸೆಂಟರ್ ನಲ್ಲಿ ರೆಡ್ ಸ್ಟೋನ್ ಹಾಕಿರೋದ್ರಿಂದ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಡಿಸೈನು. ಇದನ್ನ ಸ್ಯಾರೀಸ್ ಜೊತೆ ಪೇರ್ ಮಾಡಬಹುದು. ಈ ಒಂದು ಓಲೆ ಕೇವಲ 6 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಇನ್ನೊಂದು ಸುಂದರವಾದ ಆಂಟಿಕ್ ಕಿವಿಯೋಲೆ ಡಿಸೈನ್ ನೋಡ್ತಾ ಇದ್ದೀರಾ. ಸ್ಮಾಲ್ ಮ್ಯಾಂಗೋ ಡಿಸೈನ್ ಮಧ್ಯ ಲಕ್ಷ್ಮಿ ಡಿಸೈನ್ ಸೆಂಟರ್ ನಲ್ಲಿ ಬರುತ್ತೆ ಅಂಡ್ ಪಿಕಾಕ್ ಡಿಸೈನ್ ಕೂಡ ಇದೆ ಇದರಲ್ಲಿ. ಲೇಟೆಸ್ಟ್ ನ್ಯೂ ಡಿಸೈನ್ ಇದು. ಒಂದೇ ಒಂದು ರೂಬಿ ಸ್ಟೋನ್ ಬಳಸಿ ಕಂಪ್ಲೀಟ್ ಆಗಿ ಗೋಲ್ಡ್ ಅಲ್ಲಿ ಡಿಸೈನ್ ಆಗಿದೆ ಓಲೆ. ಜಸ್ಟ್ 4 ಗ್ರಾಮ್ 700 ಮಿಲಿಗೆಲ್ಲ ಇದನ್ನ ನೀವು ಮಾಡಿಸ್ಕೋಬಹುದು. ಆಫೀಸ್ ವೇರ್ಗೆ ಅಥವಾ ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ ಸಿಂಪಲ್ ಅಂಡ್ ಸ್ಟೈಲಿಶ್ ಆಗಿ ಕಾಣುವಂತಹ ಒಂದು ಜೆ ಟೈಪ್ ಇಯರಿಂಗ್ ಡಿಸೈನು. ಎಲ್ಲಾ ತರದ ಒಂದು ಔಟ್ಫಿಟ್ಸ್ಗೂ ಕೂಡ ನೀವು ಪೇರ್ ಮಾಡಬಹುದು ಅಂಡ್ ಕ್ಯಾಶುಯಲ್ ಆಗಿ ಡೈಲಿ ವೇರ್ಗೂ ಕೂಡ ಚೆನ್ನಾಗಿರತ್ತೆ. ಇದು ವೈಟ್ ಕಲರ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನೀವು ರೆಡ್ ಕೂಡ ಹಾಕ್ಸ್ಕೊಬಹುದು. ಇದರ ವೆಯ್ಟ್ ಬಂದು 1 ಗ್ರಾಮ್ 700 ಮಿಲಿ. ಇದು ಸ್ಮಾಲ್ ಫ್ಲವರ್ ಡಿಸೈನ್ ಜುಮ್ಕಾ, very simple and traditional design. ಕಿಡ್ಸ್ಗೂ ಕೂಡ ಸೂಪರ್ ಆಗಿ ಕಾಣಿಸುತ್ತೆ. ಬಡ್ಜೆಟ್ ಫ್ರೆಂಡ್ಲಿ ಗ್ರಾಮ್ಸ್ ಅಲ್ಲಿ ನಿಮಗೆ ಅವೈಲಬಲ್ ಇದೆ. ಜುಮ್ಕನಲ್ಲಿ ಸ್ಮಾಲ್ ಗೋಲ್ಡ್ ಡ್ರಾಪಿಂಗ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಡಿಸೈನ್ ಬರೀ 2 ಗ್ರಾಮ್ 800 ಮಿಲಿಯಲ್ಲಿ ಮಾಡಿಸ್ಕೋಬಹುದು. ಇದು ಕೂಡ ಆಂಟಿಕ್ ಸ್ಟೈಲ್ ನಲ್ಲಿ ಡಿಸೈನ್ ಮಾಡಿರೋ ಪಿಕಾಕ್ ಸ್ಟಡ್ಸ್. ಓಲೆ ಡೀಟೇಲಿಂಗ್ ಅಂಡ್ ಫಿನಿಶಿಂಗ್ ನೋಡಬಹುದು, ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಸೊ ನಿಮ್ಮ ಹತ್ರ ಗೋಲ್ಡ್ ನೆಕ್ಲೆಸ್ ಇತ್ತು ಅಂದ್ರೆ ಈ ತರ ಒಂದು ಸ್ಟಡ್ಸ್ ನ ಕೂಡ ನೀವು ಮ್ಯಾಚ್ ಮಾಡ್ಕೋಬಹುದು. ಸ್ವಲ್ಪ ಮಿಡಿಲ್ ಏಜ್ ಇರುವಂತಹ ಲೇಡೀಸ್ಗೆಲ್ಲ ಇಷ್ಟ ಆಗುವಂತಹ ಡಿಸೈನು ಇದು. 6 ಗ್ರಾಮ್ಸ್ ಆಗತ್ತೆ. 20 ಟು 30 ಗ್ರಾಮ್ಸ್ ರೇಂಜ್ ನಲ್ಲಿ ಒಂದಷ್ಟು stunning temple design necklace collections ನ ಶೇರ್ ಮಾಡಿದ್ದೀನಿ. ಎಲ್ಲವೂ ಕೂಡ ಪ್ಯೂರ್ 916 ಹಾಲ್ಮಾರ್ಕ್ ಗೋಲ್ಡ್ ನಲ್ಲಿ ಬರುತ್ತೆ.
ಹಾಗೇನೆ ಇದು ಲೈಟ್ ವೇಟ್ ನಲ್ಲಿ ರಿಚ್ ಆಗಿ ಕಾಣುವಂತಹ ನೆಕ್ಲೆಸ್ ಪ್ಯಾಟರ್ನ್ಸ್ ಆಗಿರುತ್ತೆ. ಒಂದೊಂದು ಡಿಸೈನ್ ಕೂಡ ನೀವು ನೋಡಬಹುದು, ಎಷ್ಟು ಟ್ರೆಡಿಷನಲ್ ಅಂಡ್ ಗ್ರ್ಯಾಂಡ್ ಲುಕಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ. ನೆಕ್ಲೆಸ್ಗೆ ಡ್ರಾಪಿಂಗ್ಸ್ ಆಗಿ ರೂಬೀಸ್ ಅಂಡ್ ಎಮರಾಲ್ಡ್ಸ್ ನ ಆಡ್ ಮಾಡಿದ್ದಾರೆ. ಆಂಟಿಕ್ ಫಿನಿಶ್ ನಲ್ಲಿ ಇರೋದ್ರಿಂದ ಬ್ರೈಡ್ಸ್ಗೆ ಅಂಡ್ ವೆಡ್ಡಿಂಗ್ ಫಂಕ್ಷನ್ಸ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು MB jewellers Mysuru shop ನಲ್ಲಿ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನಷ್ಟು ಹೊಸ ಡಿಸೈನ್ಸ್ ಮತ್ತು ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.